ರಾಜ್ಯ ಕಾಂಗ್ರೆಸ್ನ ಅಧಿಕಾರ ಹಂಚಿಕೆಯ ಹಗ್ಗಜಗ್ಗಾಟ ಸದ್ಯ ನಿರ್ಣಾಯಕ ಹಂತಕ್ಕೆ ಬಂದಿರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿ ವಿಮಾನ ಹತ್ತುತ್ತಾ ಇದ್ದಂತೆ ಕರ್ನಾಟಕದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಟೀಮ್ ಅಲರ್ಟ್ ಆಗಿದೆ. ಸಿಎಂ ಮನೆಯಲ್ಲಿ ಅವರ ಆಪ್ತ ಸಚಿವರು, ನಾಯಕರು ತುರ್ತು ಸಭೆಯನ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ಜಾರಕಿಹೊಳಿ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಸದ್ಯ ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಸಭೆ ಆಗ್ತಾ ಇದೆ. ಹೈಕಮಾಂಡ್ ಬುಲಾವ್ಗೂ ಮುನ್ನ ಸಿದ್ದರಾಮಯ್ಯ ಆಪ್ತರ ಸಭೆ ನಡೀತಾ ಇರೋದು. ದೆಹಲಿ ವಿಮಾನ ಹತ್ತೋ ಮೊದಲು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು, ಇಬ್ಬರನ್ನ ಕೂಡ ಕರೆದು ಮಾತನಾಡಿಸ್ತೀನಿ ಅಂತ. ಅವರು ದೆಹಲಿ ವಿಮಾನ ಹತ್ತಾ ಇದ್ರೆ ಈ ಕಡೆ ಸಿದ್ದರಾಮಯ್ಯ ಆಪ್ತರು ಸಭೆ ಸೇರಿದ್ದಾರೆ. ಯಾರ್ಯಾರಿದ್ದಾರೆ ಅನ್ನುವಂಥ ಡೀಟೇಲ್ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. Satish Jarkiholi, H C Mahadevappa, doctor G Parameshwar, K J George, K N Rajanna, K Venkatesh, Krishna Byregowda ಇವರೆಲ್ಲರೂ ಕೂಡ ಈ ಸಭೆಯಲ್ಲಿದ್ದಾರೆ. ಮೊದಲಿಗೆ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್, ಅದಾದ ನಂತರ ಸಿಎಂ ಮನೆಗೆ. ಸದ್ಯ ಸಿಎಂ ಸಮ್ಮುಖದಲ್ಲಿ ಮೀಟಿಂಗ್ ಆಗ್ತಾ ಇದೆ. ಪ್ರಮುಖ ಸಚಿವರುಗಳು ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು ಮತ್ತು ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೊದಲ ದಿನದಿಂದಲೂ ಕೂಡ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿಯಾಗಿರ್ತಾರೆ ಅಂತ ಹೇಳ್ತಾನೆ ಬಂದವರು. ಮೊದಲ ದಿನದಿಂದಲೂ ಕೂಡ ಇಲ್ಲಿ ಸಭೆ ಸೇರಿರುವಂತ ಸಚಿವರು ಹೇಳ್ತಾ ಬಂದಿದ್ದು ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ. ಈಗ ನಿರ್ಣಾಯಕ ಹಂತದಲ್ಲಿದೆ ಈ ಪೈಪೋಟಿ, ಈ ಫೈಟು. ಈ ಹಂತದಲ್ಲಿ ಇವರು ಸಭೆ ಸೇರಿರೋದು, ಇವರು ಮಾತುಕತೆ ಮಾಡ್ತಾ ಇರೋದು ಚರ್ಚೆಗೆ ಕಾರಣ ಆಗ್ತಾ ಇದೆ. ನಿನ್ನೆ ಡಿನ್ನರ್ ಮೀಟಿಂಗು ಅನ್ನುವಂತ ಸಾಧ್ಯತೆ ಇತ್ತು. ಆ ನಂತರ ಸಿಎಂ ಸೂಚನೆ ಮೇರೆಗೆ ಆ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಯಿತು. ಡಿನ್ನರ್ ಮೀಟಿಂಗ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿ ಬದಲಾಗಿದೆ ಇವತ್ತಿಗೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ ಮನೆ ನೇರ ಸಂಪರ್ಕದಲ್ಲಿ. ಆನಂದ್, ಬಹಳ ಕುತೂಹಲಕಾರಿ ಘಟ್ಟಕ್ಕೆ ತೆರಳು ತಿರುವನ್ನು ಪಡ್ಕೊಳ್ತಿದೆ ಅಂತ ಅನ್ಸುತ್ತೆ ಈ ಈ ಇಡೀ ಬೆಳವಣಿಗೆ. ಏನಾಗ್ತಾ ಇದೆ ಸದ್ಯ ಮೀಟಿಂಗ್ನಲ್ಲಿ? ಯಾರ್ಯಾರು ಮೀಟಿಂಗ್ ಅಲ್ಲಿ ಇದ್ದಾರೆ? ಏನೇನ್ ಚರ್ಚೆಯಾಗುವಂತ ಸಾಧ್ಯತೆ ಇದೆ?
ರಕ್ಷಕ್, ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಾಗೆ ನಡೀತಾ ಇರುವಂತಹ ವಿದ್ಯಮಾನ ಕ್ಲೈಮ್ಯಾಕ್ಸ್ ಹಂತದತ್ತ ಬರ್ತಾ ಇದೆ. ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಬೆಳಿಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೆಲವರನ್ನ ಕರೆದು ನಾನು ಮಾತಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ಪೂರ್ವಭಾವಿಯಾಗಿ ದೆಹಲಿಯಲ್ಲಿ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಬಿಹಾರ ಚುನಾವಣೆಯ ಫಲಿತಾಂಶ ಕುರಿತಂತೆ ಒಂದು ಸಭೆ ಇದೆ. ಆ ಸಭೆಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್, ಪ್ರಿಯಾಂಕಾ ಸೇರಿದಾಗೆ ಪ್ರಮುಖರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಸಭೆಯಲ್ಲಿ ಬಿಹಾರ ಚುನಾವಣೆಯ ಬಗ್ಗೆ ಚರ್ಚೆ ಆಗತ್ತೆ. ಫಲಿತಾಂಶದ ಬಗ್ಗೆ ಚರ್ಚೆಯ ನಂತರದಲ್ಲಿ ಕರ್ನಾಟಕದಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ಸಭೆ ಆಗತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗಿದೆ. ಯಾಕಂದ್ರೆ ಈ ಸಭೆಯಲ್ಲಿ ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿ ಅವರ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಚರ್ಚೆಯನ್ನು ಮಾಡ್ತಾರೆ. ಕರ್ನಾಟಕದಲ್ಲಿ ನಡೀತಿರ್ತಕ್ಕಂಥ ಒಟ್ಟಾರೆ ವಿದ್ಯಮಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನ ಕರೆದು ಮಾತಾಡಬೇಕು, ಯಾವಾಗ ಮಾತಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಇವತ್ತಿನ ಸಭೆಯಲ್ಲಿ ತೆಗೆದುಕೊಳ್ಳಲಾಗತ್ತೆ. ಅದಕ್ಕೆ ಪೂರ್ವಭಾವಿಯಾಗಿ ಈಗ ಹಿಂದುಳಿದ ಮತ್ತು ದಲಿತ ಮತ್ತು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಸಚಿವರೊಂದಿಗೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸಮಾಲೋಚನೆಯನ್ನು ಮಾಡ್ತಾ ಇದ್ದಾರೆ. ಅಧಿಕೃತ ನಿವಾಸವಾಗಿರುವಂಥ ಕಾವೇರಿಯಲ್ಲಿ ಕಳೆದ ಒಂದು ಗಂಟೆಯಿಂದ ನಡೀತಾ ಇರತಕ್ಕಂಥ ಈ ಚರ್ಚೆಯಲ್ಲಿ
ಎಸ್, ನಾನು ಮತ್ತೆ ಮಾತನಾಡಿಸ್ತೀನಿ. ಆನಂದ್ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಸದ್ಯ ಸಿಎಂ ಮನೆಯಲ್ಲಿ ಆಗ್ತಾ ಇರುವಂತ ಮೀಟಿಂಗ್ ಪ್ರಮುಖ ಸಚಿವರೊಂದಿಗೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ನ ನಂತರ ಸಿಎಂ ಮನೆಗೆ ಅದು ಶಿಫ್ಟ್ ಆಯಿತು. ಅಲ್ಲಿ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು, ಸಿಎಂ ರಾಜಕೀಯ ಜೀವನದಲ್ಲಿ ನೆರಳಿನಂತೆ ಅವರನ್ನ ಅನುಕರಿಸಿದವರು, ಅನುಸರಿಸಿದವರು, ಇವರೆಲ್ಲರೂ ಕೂಡ ಸಭೆಯಲ್ಲಿದ್ದಾರೆ. ಒಂದು ಕಡೆ ದೆಹಲಿಯಲ್ಲಿ ಮೀಟಿಂಗ್ಗೆ ಸಿದ್ಧತೆಯಾಗಿದೆ. ಇಬ್ಬರನ್ನೂ ಕೂಡ ದೆಹಲಿಗೆ ಕರೆಸ್ತೀವಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪಷ್ಟವಾಗಿ ಹೇಳಿ ಹೋದ ನೆಕ್ಸ್ಟ್ ಮಿನಿಟೇ ಈ ಬೆಳವಣಿಗೆ ಆಗಿರೋದು. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ಆನಂದ್ ರೆಡಿ ಇದ್ದಾರೆ. ಆನಂದ್, ಬಹುಶಃ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೊದಲ ದಿನದಿಂದಲೂ ಕೂಡ ಇಲ್ಲಿ ಸೇರಿದವರ ಪೈಕಿ ಬಹುತೇಕರು ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಬಂದಂತವರು. ಇವರೀಗ ಒಟ್ಟು ಸೇರಿದ್ದಾರೆ ಅಂತಂದ್ರೆ ನಾಳೆ ದಿನ ಅಧಿಕಾರ ಬಿಟ್ಟುಕೊಡುವಂತ ಪರಿಸ್ಥಿತಿ ಏನಾದರೂ ಬಂದ್ರೆ ಏನು ಮಾಡಬೇಕು ಅನ್ನೋದು ಕೂಡ ಇಲ್ಲೇ ಡಿಸೈಡ್ ಆಗತ್ತಾ?
ಈಗಾಗಲೇ ಮುಖ್ಯಮಂತ್ರಿಗಳ ನಿವಾಸ ನಡೀತಿರ್ತಕ್ಕಂಥ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಇತ್ತೀಚಿನ ಬೆಳವಣಿಗೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗ್ತದೆ. ಈಗ ಸಭೆ ಮುಗಿಸಿ ಡಾಕ್ಟರ್ ಜಿ ಪರಮೇಶ್ವರ್ ಈಗಾಗಲೇ ತೆರಳಿದ್ದಾರೆ, ವಿಧಾನಸೌಧಕ್ಕೆ ಅವರು ಹೊರಟಿರ್ತಕ್ಕಂಥದ್ದು. ಸಚಿವ ಸಂಪುಟ ಸಭೆ ಇರುವಂಥ ಕಾರಣಕ್ಕಾಗಿ ಡಾಕ್ಟರ್ ಜಿ ಪರಮೇಶ್ವರ್ ವಿಧಾನಸೌಧಕ್ಕೆ ತೆರಳಿದ್ದಾರೆ. ಇದು ಒಂದು ಕಡೆ. ಈಗ ಈ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಅಂದ್ರೆ, ಈಗಾಗಲೇ ಡಿ ಸಿ ಎಂ ಪಾಳ್ಯದಲ್ಲಿ ಶಾಸಕರ ಬಲವನ್ನು ಹೆಚ್ಚಿಸಿಕೊಳ್ತಕ್ಕಂಥ ಪ್ರಯತ್ನ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇದಕ್ಕೆ ಪ್ರತಿಯಾಗಿ ಯಾವ ರೀತಿಯಾಗಿ ಸ್ಟ್ರಾಟಜಿ ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆ ಮುಂದುವರೆದಿರುವಂಥದ್ದು. ನಿನ್ನೆ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಕೆಲ ಶಾಸಕರು ಈಗಾಗಲೇ ಖಾಸಗಿ ಹೋಟೆಲ್ ಸಭೆಯನ್ನು ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಆಗಿದೆ. ಈಗ ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ಮುಂದುವರಿತಾ ಇದೆ. ಒಂದೊಮ್ಮೆ ಏನಾದರೂ ಕೂಡ ದೆಹಲಿಯಿಂದ ಬರುವಂತ ಬುಲಾವ್ ಕೂಡ ಬಹಳ ಪ್ರಮುಖ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೂರ್ವಭಾವಿಯಾಗಿ ಸಭೆ ನಡೀತಾ ಇರ್ತಕ್ಕಂಥದ್ದು. ಈ ನಾಳೆ ಅಥವಾ ನಾಡಿದ್ದು ದೆಹಲಿಗೆ ಬರುವಂತೆ ಮುಖ್ಯಮಂತ್ರಿಗಳಿಗೆ ಸೂಚನೆ ಬಂದಿದ್ದೆ ಆದ್ರೆ ಯಾವ ಸ್ಟ್ರಾಟಜಿಗಳನ್ನು ಮಾಡಬೇಕು ಅನ್ನೋ ಬಗ್ಗೆ ಸಮಾಲೋಚನೆ ಆಗ್ತಾ ಇದೆ. ಯಾಕಂದ್ರೆ ಈಗ ತಾನೇ ಸಭೆ ಬಹುತೇಕ ಮುಕ್ತಾಯ ಆಗಿದೆ, ಬಹುತೇಕ ಎಲ್ಲ ಸಚಿವರುಗಳು ಕೂಡ ತೆರಳುತ್ತಾ ಇದ್ದಾರೆ ವಿಧಾನಸೌಧಕ್ಕೆ. ಹಾಗಾಗಿ ಅವತ್ತಿನ ಇವತ್ತಿನ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ದೆಹಲಿ ಸಭೆಗೆ ಯಾವ ರೀತಿಯಾಗಿರ್ತಕ್ಕ ತಯಾರಿಗಳು ಇರಬೇಕು ಅನ್ನುವಂಥ ಕಾರಣಕ್ಕಾಗಿ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಈಗ ಸಭೆ ಮುಕ್ತಾಯಗೊಂಡಿದೆ, ಎಲ್ಲ ಸಚಿವರುಗಳು ಕೂಡ ಸಿ ಎಂ ಮನೆಯಿಂದ ತೆರಳುತ್ತಾ ಇದ್ದಾರೆ. ಸೊ ಅವರು ಈ ಸಭೆಯಲ್ಲಿ ಯಾವ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಇನ್ನಷ್ಟೇ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಸಚಿವ ಸಂಪುಟ ಸಭೆ ಇರುವಂತಹ ಕಾರಣಕ್ಕಾಗಿ ಬಹುತೇಕ ಸಚಿವರೆಲ್ಲರೂ ಕೂಡ ಈಗ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ನಡೆದಂತ ಸಭೆ ಮುಗಿಸಿ ಈಗ ತೆರಳಿದ್ದಾರೆ. ರಕ್ಷಕ್.
Thank you Anand ಮಾಹಿತಿಗೆ. ಇನ್ನು ನಾಯಕತ್ವದ ಸಂಘರ್ಷವನ್ನು ಬಗೆಹರಿಸೋದಕ್ಕೆ ದೆಹಲಿಯಲ್ಲಿ ಇವತ್ತು ಹೈ ವೋಲ್ಟೇಜ್ ಸಭೆ ನಡೆಯೋದಕ್ಕಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರಿನಿಂದ ದೆಹಲಿಗೆ ಹೊರಟಿದ್ದಾರೆ.
ಅವರು ದೆಹಲಿಗೆ ಹೊರಡೋದಕ್ಕಿಂತ ಮೊದಲು ಮಾಧ್ಯಮದ ಮುಂದೆ ಮಾತನಾಡಿದರು. ಸಿದ್ದರಾಮಯ್ಯ ಮತ್ತು ಡಿ ಕೆ she ಇಬ್ಬರನ್ನ ಕೂಡ ದೆಹಲಿಗೆ ಕರೆಸಿ ಸಮಸ್ಯೆಯನ್ನು ಸೆಟಲ್ ಮಾಡ್ತೀವಿ ಅಂತ ಖರ್ಗೆ ಮಾತನಾಡಿದರು. ಇವತ್ತು ದೆಹಲಿಯಲ್ಲಿ ಮೂರ್ನಾಲ್ಕು ಜನರನ್ನ ಕರೆಸಿ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಯಾವ ರೀತಿ ನಡೀಬೇಕು ಅನ್ನುವಂಥ ತೀರ್ಮಾನ ಆಗತ್ತೆ, ಅದನ್ನು ಮಾಡ್ತೀವಿ ನಾವು ಅಂತ ಅವರು ಹೇಳಿದ್ದಾರೆ. ಮೂರು ಜನ ಅಂತಂದ್ರೆ ಒಂದು ಸುರ್ಜೇವಾಲಾ, ಮತ್ತೊಂದು ಕೆ ಸಿ ವೇಣುಗೋಪಾಲ್, ಮತ್ತೊಂದು ಮಲ್ಲಿಕಾರ್ಜುನ್ ಖರ್ಗೆ. ಈ ಮೂವರು ಒಂದು ಸಭೆಯನ್ನು ಸೇರುವಂತ ಸಾಧ್ಯತೆ ಇದೆ. ಅದಕ್ಕೆ ಪೂರಕ ಅನ್ನುವಂತಿದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿರುವಂತ ಮಾತು.
ಈಗ ಡೆಲ್ಲಿಗೆ ಹೋದ್ಮೇಲೆ ನಾವು ಎಲ್ಲ ಇಂಪಾರ್ಟೆಂಟ್ ಮೂರ್ನಾಲ್ಕು ಜನರಿಗೆ ಕರೆಸಿ ಮಾತಾಡ್ತೀನಿ.
ಹಾಂ ಸರ್. ಡೌನ್ ಮಾಡ್ರು. ಹಾಂ ಸರ್. ಹಾಂ ಸರ್.
ಅದರಲ್ಲಿ ಚರ್ಚೆ ಆದಮೇಲೆ ಯಾವ ರೀತಿಯಾಗಿ ಮುಂದೆ ನಡಿಬೇಕು ಅಂತಕ್ಕಂಥ ಮಾತನ್ನು
ಹಾಂ ಸರ್. ಹಾಂ ಸರ್.
ಹೇಳ್ತೇವೆ.
ಹಾಂ ಸರ್.
ಅದನ್ನು ವಿಶೇಷವಾಗಿ ಇಂಥ ಗೊಂದಲಕ್ಕೆ ತೆರೆ ಬೀಳ್ತೇವೆ.
ಸಿ ಎಂ ಡಿ ಸಿ ಎಮ್ಗೆ ಏನಾದ್ರು ಕರೆ ಕೊಡ್ತೀರಾ ಸರ್ ಅಂತ ಬರೋಕೆ?
ಅವರಿಗೆಲ್ಲ ಕರ್ಸೆ ಮಾತಾಡಬೇಕಾಗ್ತದೆ, ಕರ್ಸೆ ಮಾತಾಡಿ Settle ಮಾಡ್ತೀವಿ.
ಹಾಂ sir. Okay sir, okay sir.
Mallikarjun Kharge ಅವರು ಮಾತನಾಡಿದ್ದನ್ನು ಗಮನಿಸಿದ್ರಿ. ದೆಹಲಿಯಲ್ಲಿ ಇವತ್ತು ಮೀಟಿಂಗ್ ಆಗತ್ತೆ. ಇದಾದ ನಂತರ ಸಿಎಂ ಮತ್ತು ಡಿ ಡಿ ಸಿ ಎಂ ಅನ್ನ ದೆಹಲಿಗೆ ಕರೆಸಿಕೊಳ್ಳಲಾಗತ್ತೆ. ಇವತ್ತು ದೆಹಲಿಯಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಯುತ್ತೆ. ರಾಜ್ಯದಲ್ಲಾಗಿರುವಂತಹ ಬೆಳವಣಿಗೆಗಳು, ಆಗ್ತಾ ಇರುವಂತಹ ಚಟುವಟಿಕೆಗಳು, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಯಾಗುವಂತ ಸಾಧ್ಯತೆ ಇದೆ. ಮಧ್ಯಾಹ್ನ ಮೂರು ಗಂಟೆ ನಂತರ ಪ್ರಮುಖ ನಾಯಕರು ಸಭೆ ಸೇರ್ತಾರೆ. ಪ್ರಮುಖ ನಾಯಕರು ಅಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ, ಕೆ ಸಿ ವೇಣುಗೋಪಾಲ್, ರಣದೀಪ್ ಸುರ್ಜೇವಾಲಾ ಇವರು ಸಭೆ ಸೇರ್ತಾರೆ. ಆ ನಂತರ ರಾಹುಲ್ ಗಾಂಧಿ ಅವರ ಜೊತೆಗೂ ಕೂಡ ಈ ಮೂವರು ನಾಯಕರು ಮಾತುಕತೆ ನಡೆಸ್ತಾರೆ ಅನ್ನುವಂಥ ಮಾಹಿತಿ. ಅಲ್ಲಿಗೆ ಇವತ್ತು ಒಂದು ಅಂದಾಜು ಸಿಗತ್ತೆ. ಮೋಸ್ಟ್ ಪ್ರೊಬಬ್ಲಿ ಇಪ್ಪತ್ತೊಂಬತ್ತನೆಯ ತಾರೀಕಿಗೆ ನಿರ್ಣಯ ಬರುತ್ತೆ. ನಿರ್ಣಯ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ ಇಬ್ಬರನ್ನ ಕರೆಸ್ಕೊಂಡು. ಇವತ್ತಿನ ಸಭೆ ಕುತೂಹಲಕಾರಿ. ರಣದೀಪ್ ಸುರ್ಜೇವಾಲಾ ಇನ್ಚಾರ್ಜು ಕರ್ನಾಟಕ, ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಕರ್ನಾಟಕದ ಬಗ್ಗೆ ಅವರಿಗೂ ಕೂಡ ಸ್ಪಷ್ಟ ಅರಿವಿದೆ. ಈ ಹಿಂದೆ ಅವರು ಕೂಡ ಕರ್ನಾಟಕದ ಇನ್ಚಾರ್ಜ್ ಆಗಿ ಇದ್ದವರು ಕೂಡ.
सबको बुला के चर्चा करता हूँ। उस चर्चे में राहुल गांधी भी रहेंगे और मेरे हमारे दूसरे मेंबर्स भी रहेंगे, सीएम भी रहेंगे और हमारे डिप्टी चीफ मिनिस्टर रहेंगे। तो इन सबको बुला के चर्चा करने के बाद निर्णय होगा।
हाईकमांड बोले तो टीम है, अकेला नहीं रहता, टीम है। जब हमारी पूरे हाईकमांड की टीम बैठ के चर्चा करके निर्णय लेगा। इन सबको बुला के चर्चा करता हूँ, उस चर्चे में।
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿ. ಮಂಜುನಾಥ್, ಈಗ ಮೂವರು ನಾಯಕರು ಅಂತ ನಾವು ಭಾವಿಸಿದ್ರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಕರ್ನಾಟಕದವರು, ಅವರಿಗೆ ಕರ್ನಾಟಕದ ಸ್ಪಷ್ಟ ಮಾಹಿತಿ ಇದೆ. ರಣದೀಪ್ ಸುರ್ಜೇವಾಲಾ ಕರ್ನಾಟಕದ ಇನ್ಚಾರ್ಜು, ಅವರಿಗೂ ಕರ್ನಾಟಕದಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿದೆ. ಕೆ ಸಿ ವೇಣುಗೋಪಾಲ್ ಒಂದು ಟೈಮ್ ಕರ್ನಾಟಕದ ಇನ್ಚಾರ್ಜು ಆಗಿದ್ದವರು, ಸಂಘಟನಾ ಪ್ರಧಾನ ಕಾರ್ಯದರ್ಶಿ. ಯಾರ ಸಾಮರ್ಥ್ಯ ಏನು, ಯಾರ ದೌರ್ಬಲ್ಯ ಏನು ಅನ್ನೋದು ಮೂವರಿಗೂ ಕೂಡ ಕ್ಲಿಯರ್ ಆಗಿ ಗೊತ್ತಿದೆ. ಇವತ್ತು ನಡೆಯುವಂಥ ಸಭೆ ಬಹಳ ಕ್ರೂಷಲ್ ಅಂತ ಅನ್ಸುತ್ತೆ ಹಂಗಿದ್ರೆ.
ಹೌದು ಹೌದು ರಕ್ಷಿತ್, ಕರ್ನಾಟಕದ ಮಟ್ಟಿಗೆ ಕರ್ನಾಟಕದ ಅಧಿಕಾರ ಸಂಘರ್ಷ ಅಥವಾ ಸಿ ಎಂ ಹೇಳ ಬಯಸ್ತಿರುವಂತಹ ಒಂದು ಸ್ಪಷ್ಟತೆ ಕೊಡಿ ಅನ್ನುವ ಮಾತು ಮಾತಿರ್ಬೋದು, ಅಥವಾ ಡಿ ಸಿ ಎಂ ಬಯಸ್ತಾ ಇರುವಂತಹ ಅಥವಾ ಪದೇ ಪದೇ ನೆನಪು ಮಾಡ್ತಾ ಇರುವಂತಹ ಒಪ್ಪಂದದ ಮಾತಿರ್ಬೋದು, ಇವೆಲ್ಲದಕ್ಕೂ ಒಂದು ಸ್ಪಷ್ಟ ಉತ್ತರ ಮದ್ ಒಂದು ಐದು ಗಂಟೆ ಆಸುಪಾಸಿಗೆ ಸಿಗಬಹುದು ಅನ್ನುವಂಥದ್ದು. ಕಾರಣ ಇಷ್ಟೇ, ಖರ್ಗೆ ಅವರು ದೆಹಲಿಗೆ ತಲುಪಿದ ಮೇಲೆ ಎರಡು ಎರಡೂವರೆ ಅಷ್ಟೊತ್ತಿಗೆ ತಲುಪ್ತಾರೆ. ಬಳಿಕ ಮೂರು ಗಂಟೆಗೆ ಬಿಹಾರ ಚುನಾವಣೆ ಕುರಿತು ಸಮಿ ಒಂದು ಪರಾಮರ್ಶೆ ಸಭೆ ಇದೆ. ಅದಾದ ಬಳಿಕ ಕರ್ನಾಟಕದ ವಿಚಾರ ಚರ್ಚೆ ಆಗುತ್ತೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇರುವಂಥದ್ದು. ಜೊತೆಗೆ ಈಗ ಖರ್ಗೆ ಅವರು ಬೆಂಗಳೂರಿನಿಂದ ಹೊರಡುವಂಥ ಸಂದರ್ಭದಲ್ಲಿ ಇವತ್ತು ಮಾತಾಡ್ತೇನೆ ಅನ್ನುವಂಥದ್ದನ್ನು ಕೂಡ ಹೇಳಿರುವಂಥದ್ದು. ಆದರೆ ಅದು ಬಹಳ ಕುತೂಹಲವನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಇರುವಂಥದ್ದು. ಈ ತನಕ ಯಾರು ಯಾರು ಯಾ ಏನನ್ನ ಹೇಳ ಬಯಸಬೇಕಾಗಿತ್ತೋ ಅದು ಎಲ್ಲವನ್ನೂ ಕೂಡ ಹೈಕಮಾಂಡ್ ನಾಯಕರಿಗೆ ಒಂದಲ್ಲ ಒಂದು ವಿಧಾನದಲ್ಲಿ ತಲುಪಿಸಿದ್ದಾರೆ. ಏನು ಎಮ್ ಎಲ್ ಎಗಳ ಮೂಲಕ, ಡಿ ಸಿ ಭೇಟಿಯ ಮೂಲಕ ಡಿ ಸಿ ಎಂ ಪ್ರೆಷರ್ ಮಾಡಿರೋದಿರ್ಬೋದು, ಅಥವಾ ಕೆಲವು ಮಿನಿಸ್ಟರ್ಸ್ ಬಂದು ಮೀಟಾಗಿ ಹೋಗಿದ್ದಾರೆ, ಸಿದ್ದರಾಮಯ್ಯ ಪರ ಲಾಬಿ ಮಾಡಿರುವಂಥದ್ದಿರ್ಬೋದು, ಅಥವಾ ಹಿರಿಯ ನಾಯಕರಾದಂಥ ಬಿ ಕೆ ಹರಿಪ್ರಸಾದ್ ಅವರು ಕೂಡ ರಾಹುಲ್ ಗಾಂಧಿಯನ್ನ ಭೇಟಿಯಾಗಿದ್ರು, ಪ್ರಿಯಾಂಕ್ ಖರ್ಗೆ ಭೇಟಿಯಾಗಿದ್ರು. ಮತ್ತೆ ಈ ಹಿಂದೆ ಯಾರು ವೇಣುಗೋಪಾಲ್ ಮತ್ತೆ ರಾಹುಲ್ ಗಾಂಧಿ ಅವರನ್ನ ಕೃಷ್ಣ ಬೈರೇಗೌಡರು ಇರ್ಬೋದು, ಮತ್ತೆ ದಿನೇಶ್ ಗುಂಡೂರಾವ್ ಇರ್ಬೋದು, ಅವರು ಟೀಮ್ ಭೇಟಿಯಾಗಿ ಅವರಿಗೆ ಏನನ್ನ ಹೇಳಬೇಕಾಗಿತ್ತೋ ಹೇಳಿ ಹೋಗಿರುವಂಥದ್ದಿರ್ಬೋದು. ಸೊ ಇವೆಲ್ಲವೂ ಕೂಡ ಸೀರೀಸ್ ಆಫ್ ಘಟನೆಗಳು ನಡೆದು ಹೋಗಿದೆ. ಮತ್ತೆ ಏನು ಸಿಗಬೇಕೋ ಎಲ್ಲ ಮಾಹಿತಿ ಈಗ ಆಲ್ರೆಡಿ ಹೈಕಮಾಂಡ್ ಮುಂದೆ ಇದೆ. ಈವನ್ ಯಾರ್ಯಾರ ಕಾಸ್ಟ್ ಕಾಂಬಿನೇಷನ್ ಇಂದ ಹಿಡಿದು ಯಾರ್ಯಾರ ಕ್ಷೇತ್ರದಲ್ಲಿ ಯಾರು ಪ್ರಾಬಲ್ಯ ಅನ್ನುವ ತನಕವೂ ಕೂಡ ಈಗ ಮಾಹಿತಿ ಇತ್ತು, ಅಂಕಿ ಅಂಶ ಕೂಡ ಲಭ್ಯ ಆಗಿರುವಂಥದ್ದು. ಸೊ ಇಂಥ ಹೊತ್ತಲ್ಲಿ ಯಾರಿಗೆ ಮುಂದುವರಿ.
ಮುಂದುವರಿಸಿದ್ರೆ ಅಥವಾ ಯಾರಿಗೆ ಹೊಸ ಅವಕಾಶ ಕೊಟ್ಟರೆ ಏನು ಅನ್ನುವಂಥ ಪ್ರಶ್ನೆಗೆ ಒಂದು ಉತ್ತರ ಸಿಗ್ಬೋದು. ಎರಡನೇದು, ಇಪ್ಪತ್ತೆಂಟರ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೆಜ್ಜೆ ಇಡೋದಾದಿಗೆ ಅದಕ್ಕೂ ಬೇರೆಯದ್ದೇ ರೀತಿಯ ಉತ್ತರ ಸಿಗುತ್ತೆ. ಈ ಇನ್ನು ಈ ಚಟುವಟಿಕೆಗಳನ್ನೆಲ್ಲ ನೋಡಿ ಈಗ ಸದ್ಯಕ್ಕೆ ಯಾವುದೂ ಬೇಡ ಅನ್ನುವಂಥ ತಟಸ್ಥ ನಿಲುವಿಗೆ ಬಂದರೆ ಅದಕ್ಕೂ ಕೂಡ ಅಂದರೆ ಆ ನಿಲುವು ಏನು ಹೇಳುತ್ತೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ಇವ ಈ ಡಿ ಸಿ ಎಂ ಹೇಳ್ತಾ ಇರುವಂಥದ್ದು ನನಗೆ ನಾಳೆನೇ ಕೊಡಿ ಅಂತ ಅಲ್ಲ, ಯಾವತ್ತು ಕೊಡ್ತೀರಾ ಅನ್ನುವಂಥದ್ದು ಹೇಳಿ ಬೇಕಾದ್ರೆ ಅನ್ನುವಂಥ ಆ ನಿಲುವಿನ ತನಕವೂ ಕೂಡ ಡಿ ಸಿ ಎಂ ಮತ್ತು ಅವರ ತಂಡ ಬಂದಿರುವಂಥದ್ದು. ಇವತ್ತಲ್ಲ ನಾಳೆ ಅಥವಾ ನಾಡಿದ್ದು ಯಾವತ್ತು ಹೇಳಿ ಅನ್ನುವಂತಹ ಒಂದು ಸ್ಪಷ್ಟತೆ, ಆ ಡೇಟಿನ ಸ್ಪಷ್ಟತೆ ಕೊಡಿ ಅನ್ನುವಂಥ ನಿಲುವಿನಲ್ಲಿ ಡಿ ಸಿ ಎಂ ಇರುವಂಥದ್ದು. ಸೊ ಇವೆಲ್ಲವನ್ನ ಅಂಶಗಳು ಕೂಡ ಇವತ್ತು ಚರ್ಚೆ ಆಗುತ್ತೆ, ಇದಕ್ಕೆ ಒಂದು ಸಲ್ಯೂಷನ್ ಕೂಡ ಆಗುತ್ತೆ. ಈ ಸಲ್ಯೂಷನ್ ಹುಡುಕಿದ ಬಳಿಕ ಕರ್ನಾಟಕದ ನಾಯಕರಿಗೆ D C M, C M ಮತ್ತೆ ಹಿರಿಯ ನಾಯಕರು ಅಂತ ಯಾರಿದ್ದಾರೆ ಅವರನ್ನು ಕೂಡ ಕರೆಸುವಂತ ಸಾಧ್ಯತೆ ಇದೆ ಅಂತ ಈಗ ಹೈಕಮಾಂಡಿನ ಕಮಾಂಡ್ ಕಡೆಯಿಂದ ಸಿಗ್ತಾ ಇರುವಂತ ಮಾಹಿತಿ ಇದು. ಹಾಗಾಗಿ ಯಾವಾಗ ತುರ್ತು ಕರೆ ಬರುತ್ತೆ ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರುವಂಥದ್ದು. ಇವತ್ತು ಮೀಟಿಂಗ್ ಆದ ಬಳಿಕ ಅದಕ್ಕೆ ಆ ಕರೆಗೆ ಯಾವಾಗ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ರಕ್ಷತ್.
Thank you Manjunath ಮಾಹಿತಿಗೆ. ಈ ಮಧ್ಯೆ ಅಧಿಕಾರ ಹಂಚಿಕೆಯ ಸಂಘರ್ಷ ಒಂದು ಕಡೆ ನಡೀತಾ ಇದ್ರೆ ಡಿ ಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ಅಧಿಕಾರ ಹಂಚಿಕೆಯ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ ಒಂದು ಪೋಸ್ಟ್ ಮೂಲಕ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳೋದೇ ಜಗತ್ತಿನ ಅತಿ ದೊಡ್ಡ ಶಕ್ತಿ ಅಂತ ಅವರು ಇವತ್ತು ಪೋಸ್ಟ್ ಮಾಡಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಗೆ ಹೊರಡೋದಕ್ಕಿಂತ ಮೊದಲು ಒಂದು ಗಂಟೆ ಮೊದಲು ಈ ಪೋಸ್ಟ್ ಅವರ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಬಂತು. ನ್ಯಾಯಾಧೀಶರಾಗ್ಲಿ, ಅಧ್ಯಕ್ಷರಾಗಿರ್ಲಿ, ನಾನೇ ಆಗಿರ್ಲಿ, ಪ್ರತಿಯೊಬ್ಬರೂ ಹೇಳಿದಂಥ ಮಾತಿಗೆ ನಡ್ಕೊಳ್ಳಬೇಕು ಅಂತ ಹೇಳೋ ಮುಖಾಂತರ ಅಥವಾ ಪೋಸ್ಟ್ ಅನ್ನು ಹಾಕೋ ಮುಖಾಂತರ ಪೋಸ್ಟ್ ನೋಡ್ತಾ ಇದ್ದೀರಿ. ಡಿ ಕೆ ಶಿವಕುಮಾರ್ ಅವರು ತಮ್ಮ ಅಧಿಕೃತ ಟ್ವಿಟ್ಟರ್ ಖಾತೆ ಮತ್ತು ಫೇಸ್ಬುಕ್ ಖಾತೆಯಲ್ಲಿ ಈ ಪೋಸ್ಟ್ ಅನ್ನು ಹಂಚಿಕೊಂಡಿದ್ದಾರೆ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದೇ ವಿಶ್ವದಲ್ಲಿರೋ ಅತಿ ದೊಡ್ಡ ಶಕ್ತಿ. ಕನ್ನಡದಲ್ಲಿ ಬರೆದು ಕೆಳಗಿರೋದು ಇಂಗ್ಲಿಷ್ನಲ್ಲಿ world power is world power ಅನ್ನೋದನ್ನ ಹೈಲೈಟ್ ಮಾಡಿ ಕೆಳಗೆ ಒಂದಿಷ್ಟು ವಿಚಾರಗಳಿದಾವೆ. ಅದು ನ್ಯಾಯಾಧೀಶರಾಗ್ಲಿ, ಅಧ್ಯಕ್ಷರಾಗ್ಲಿ, ನಾನೇ ಆಗ್ಲಿ, ಯಾರೇ ಆದರೂ ಕೂಡ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅನ್ನೋದು ಆ ಆ ಪೋಸ್ಟ್ನ ಸಂಪೂರ್ಣ ಸಾರಾಂಶ. ಈ ಕಡೆಗೆ ಇನ್ನೊಂದು ನೋಡ್ತಾ ಇದ್ದೀರಿ. ಈ ಪೋಸ್ಟ್ ಯಾವುದು ಅಂತಂದ್ರೆ ಇದು ನಿನ್ನೆ ಹಾಕಿರುವಂತ ಪೋಸ್ಟ್. ಆ ಪೋಸ್ಟ್ ಅಲ್ಲಿ ಡಿ ಕೆ ಶಿವಕುಮಾರ್ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರ ನಾಯಕರಿಗೆ ಒಂದಿಷ್ಟು ಮಾತನ್ನು ಹೇಳಿದ್ದಾರೆ. ಆದ್ರೆ ಹೈಲೈಟ್ ಮಾಡಿರೋದು ಯಾವುದು ಅಂತಂದ್ರೆ ಪಕ್ಷ ನನ್ನ ಹಿತ ಕಾಯತ್ತೆ ಅಂತ. ಪಕ್ಷ ನನ್ನ ಹಿತ ಕಾಯಲಿದೆ. ಏನದನ್ನು ಏನನ್ನು ಸೂಚಿಸುತ್ತೆ ಅದು? ಪಕ್ಷ ನನ್ನ ಹಿತ ಕಾಯಲಿದೆ ಅಂತಂದ್ರೆ ಕ್ಲಿಯರ್ ಮೆಸೇಜು. ಆದಷ್ಟು ಶೀಘ್ರ ನನಗೆ ಮುಖ್ಯಮಂತ್ರಿ ಹುದ್ದೆ ಬರುತ್ತೆ ಅನ್ನೋದು ನಿರೀಕ್ಷೆ ಡಿ ಕೆ ಶಿವಕುಮಾರ್ ಅವ್ರದ್ದು. ಕೊಟ್ಟ ಮಾತನ್ನು ಉಳಿಸ್ಕೊಳ್ತಾರೆ ಅನ್ನೋದು ಕೂಡ ಅವ್ರದ್ದೇ ನಿರೀಕ್ಷೆ. ನಿರೀಕ್ಷೆಯ ಜೊತೆ ಜೊತೆಗೆ ಆತಂಕವೂ ಇದೆಯೇನೋ ಅಂತ ಅನ್ಸುತ್ತೆ. ಬೇರೆ ರಾಜ್ಯದಲ್ಲಾದಂಥ ಸ್ಥಿತಿ ನನಗೆ ಬರಬಾರದು ಅನ್ನುವಂಥ ಆತಂಕ. ಒಂಥರ ಜಂಟಲ್ ರಿಮೈಂಡರ್ ಇದು. ಎರಡೂವರೆ ವರ್ಷ ಆಯಿತು, ಮಾತು ಕೊಟ್ಟಿದ್ದೀರಿ, ಉಳಿಸ್ಕೊಳ್ಳಿ ಅಂತ.
ಇದು Asianet news network ಪ್ರಸ್ತುತಿ.